ನಮಸ್ಕಾರ. ಇವತ್ತು ವಿ ಮೋಹನ್ಸ್ acting class ಇದರಲ್ಲಿ building a character ಅಂದರೆ ಪಾತ್ರವನ್ನು ಪೋಷಿಸುವುದು ಹೇಗೆ, ಪಾತ್ರದ ನಿರ್ವಹಣೆ ಹೇಗೆ ಅಂತ. ಯಾಕೆ ಅಂದರೆ ಪಾತ್ರವನ್ನು ನಿರ್ವಹಿಸೋಕ್ಕೆ ಮುಂಚೆ ಆ ಪಾತ್ರ ಕೇವಲ ಸ್ಕ್ರಿಪ್ಟಲ್ಲಿರುತ್ತೆ, ಅಂದರೆ ಕಾಗದದಲ್ಲಿ ಬರೆದಂಥ ಆ ಪಾತ್ರ. ಆ ಪಾತ್ರಕ್ಕೆ ಒಂದು ಜೀವ ತುಂಬೋದು ಯಾರ ಕೆಲಸ? ಒಬ್ಬ ಕಲಾವಿದನ ಕೆಲಸ. ಆ ಪಾತ್ರ ಸೀನ್ ಪೇಪರಿಂದ ಸ್ಕ್ರೀನ್ ಮೇಲೆ ಬರಬೇಕು ಅಂದರೆ ಅದಕ್ಕೆ ಮುಖ್ಯ ಕಾರಣ ಕಲಾವಿದ. ಹೇಗೆ ಅಂತಂದರೆ ಆ ಕಲಾವಿದ ಅದಕ್ಕೆ ಕೆಲವು ಕೆಲಸಗಳನ್ನ ಮಾಡಬೇಕಾಗತ್ತೆ. ಏನು ಮಾಡಬೇಕು ಅಂದರೆ ಮೊದಲು ಆ ಪಾತ್ರದ ಬಗ್ಗೆ ನಾವು ಸರಿಯಾಗಿ ತಿಳ್ಕೋಬೇಕು. ಹೇಗೆ ಅಂದರೆ ಆ ಸೀನ್ ಪೇಪರ್ ನಾವು ಓದಿದಾಗ ನಮಗೆ ಆ ಪಾತ್ರ ಏನು ಅಂತ ಗೊತ್ತಾಗುತ್ತೆ. ಆ ಪಾತ್ರದಲ್ಲಿ ನಾವು ಯಾವ್ಯಾವ ವಿಷಯವನ್ನು ನಾವು ನೋಡ್ಕೊತಾ ಹೋಗಬೇಕು, ಪಾಯಿಂಟ್ಸ್ಗಳನ್ನ ನಾವು ಗುರ್ತಾಕೊಂತ ಹೋಗಬೇಕು. ಅಂದರೆ ನಮ್ಮ ಮನಸ್ಸಲ್ಲಿ ಆ ಪಾತ್ರವನ್ನು ನೋಡಿದ ತಕ್ಷಣ ಈ ಪಾತ್ರ ಏನು, ಈ ಪಾತ್ರ ಏನು ಮಾಡುತ್ತೆ, ಈ ಪಾತ್ರ ಯಾವ ರೀತಿ ಈ ಸಂದರ್ಭದಲ್ಲಿ ನಡವ ನಡ್ಕೊಳ್ಳುತ್ತೆ, ಅದು ಹೇಗೆ ಆ್ಯಕ್ಟ್ ಮಾಡುತ್ತೆ, ರಿಯಾಕ್ಟ್ ಮಾಡುತ್ತೆ ಈ ಒಂದು ಸನ್ನಿವೇಶದಲ್ಲಿ ಅನ್ನೋದು ಅಷ್ಟನ್ನು ನಾವು ನೋಡಬೇಕಾಗುತ್ತೆ. ಇದನ್ನು ಮಾಡಬೇಕಾದ್ರೆ ನಮಗೆ ನಿಜವಾಗಿ ಪಾತ್ರದ ಬಗ್ಗೆ ಗೊತ್ತಿರಬೇಕು. ಪಾತ್ರದ ಬಗ್ಗೆ ನಮಗೆ ನಿಜವಾಗಿ ಗೊತ್ತಾದಾಗ ಮಾತ್ರ ನಾವು ಆ ಪಾತ್ರವನ್ನು, ಆ ಪಾತ್ರಕ್ಕೆ ಜೀವ ತುಂಬುವಂಥ ಕೆಲಸವನ್ನು ಮಾಡ್ಬೋದು. ಹೇಗೆ ಜೀವ ತುಂಬೋದು ಅಂದರೆ ಈ ಕೆಲವು ವಿವರಣೆಗಳನ್ನ ತಿಳ್ಕೊಂಡಾಗ ಮಾತ್ರ ನಾವು ಪಾತ್ರಕ್ಕೆ ಜೀವ ತುಂಬಕ್ಕೆ ಸಾಧ್ಯ. ಮೊದಲನೇದಾಗಿ ಪಾತ್ರ ಗಂಡ ಹೆಣ್ಣ ಇದನ್ನು ನೋಡ್ತೀವಿ. ಅದಾದ ನಂತರ ಪಾತ್ರದ ವಯಸ್ಸೆಷ್ಟು ಅಂತ ನೋಡಬೇಕು. ಅಂದರೆ ಆ ಪಾತ್ರದ ವಯಸ್ಸು ಮಕ್ಕಳಾದರೆ ಹತ್ತು ವರ್ಷ ಇರ್ಬೋದು, ಎಂಟು ವರ್ಷ ಇರ್ಬೋದು, ಅಥವಾ ಯುವಕನಾದರೆ ಒಂದು ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ಇರ್ಬೋದು, ಮಧ್ಯ ವಯಸ್ಕನಾದರೆ ನಲವತ್ತು, ಐವತ್ತು, ತಾತ ಅಂತಂದರೆ ಒಂದು ಐವತ್ತರಿಂದ ಅರವತ್ತು, ಎಪ್ಪತ್ತು ವರ್ಷಗಳು ಅಂತ ಇಟ್ಕೊಳ್ಳೋಣ. ಹಾಗೆ ಆ ಪಾತ್ರದ ವಯಸ್ಸನ್ನು ನೋಡಿದಾಗ ನಮಗೆ ಆ ಪಾತ್ರ ಏನು ಅಂತ ಗೊತ್ತಾಗುತ್ತೆ. ಆ ಪಾತ್ರ ಯಾರು ಅನ್ನೋದನ್ನು ಫಸ್ಟು ತಿಳ್ಕೋಬೇಕು. ಆ ಪಾತ್ರ ಯಾರು? ಒಂದು ತಂದೆಯ ಪಾತ್ರವ, ಮಾವನ ಪಾತ್ರವ, ಒಬ್ಬ ಕೆಟ್ಟವನ ಪಾತ್ರನೋ, ಒಳ್ಳೆಯವನ ಪಾತ್ರನೋ, ಅಥವಾ ಇಬ್ಬರ ಮಧ್ಯೆ ಕೆಲವು ಕಲಹಗಳನ್ನು ತಂದಿಡುವಂತಹ ಒಂಥರ ಕ್ರಿಮಿನಲ್ ಮೈಂಡೆಡ್ ಪಾತ್ರನ ಆ ಥರ ಈ ಪಾತ್ರದ ನಿಜವಾದ ಆ ಕ್ಯಾರೆಕ್ಟರ್ ಏನು ಅನ್ನೋದನ್ನು ನಾವು ತಿಳ್ಕೊತಾ ಹೋಗಬೇಕು. ಮೊದಲನೇದಾಗಿ ಪಾತ್ರ ಗಂಡು ಹೆಣ್ಣು, ಪಾತ್ರದ ವಯಸ್ಸು, ಪಾತ್ರದ ಕ್ಯಾರೆಕ್ಟರ್ ಅಂದರೆ ಆ ಪಾತ್ರದ ಗುಣಗಳೇನು ಅನ್ನೋದನ್ನು ತಿಳ್ಕೊಬೇಕಾಗತ್ತೆ. ಆ ಪಾತ್ರ ಎಲ್ಲರ ಜೊತೆ ಹೊಂದ್ಕೊಳ್ಳುವಂಥ ಪಾತ್ರನ, ತುಂಬ ಒಂಥರ ಎಂಜಾಯಬಲ್ ಹ್ಯಾಪಿಯಾಗಿರುವಂತಹ, ಎಲ್ಲರ ಜೊತೆ ಸಂತೋಷವಾಗಿ ವರ್ತನೆ ಮಾಡುವಂತಹ ಪಾತ್ರನ, ಅಥವಾ ಒಂಥರ ಜಲಸ್ಸು, ಆ ಮನಸ್ಸಲ್ಲಿ ಒಂದು ಏನೋ ಬೇರೆ ಇದನ್ನು ಇಟ್ಟುಕೊಂಡು ಮೇಲೆ ಒಂದು ರೀತಿಯಾಗಿ ಬೂಟಾಟಿಕೆಯಾಗಿ ಮಾತಾಡುತ್ತಾ, ಅಥವಾ ಆ ಪಾತ್ರ ನಿಜವಾಗಿಯೂ ಒಳ್ಳೆಯ ಪಾತ್ರನ, ಇದೆಲ್ಲವನ್ನ ಸ್ಟಡಿ ಮಾಡಬೇಕಾಗತ್ತೆ. ಅದಾದಮೇಲೆ ಆ ಪಾತ್ರಗಳ ಗುಣಗಳೇನು ಅಂದರೆ ಹ್ಯಾಬಿಟ್ಸ್ ಏನು ಅಂತ ತಿಳ್ಕೊಬೇಕಾಗತ್ತೆ. ಆ ಪಾತ್ರ ಸಿಗರೇಟ್ ಸೇದುತ್ತಾ, ಕುಡಿಯುತ್ತಾ, ಅಥವಾ ತುಂಬ ಕ್ಯಾರೆಕ್ಟ್ರಲ್ಲಿ ಏನಂದರೆ ತುಂಬ ಕೋಪ, ಯಾವಾಗಲೂ ಕೋಪವಾಗಿ ಮಾತಾಡುವಂಥ ಪಾತ್ರನ, ಅಥವಾ ತುಂಬ ಒಂದು ನಾರ್ಮಲ್ ಆಗಿರುವಂಥ ಪಾತ್ರನ, ಸಂತೋಷವಾಗಿರುವಂಥ ಪಾತ್ರನ, ಅಥವಾ ಯಾವಾಗಲೂ ಏನನ್ನೋ ಕಳ್ಕೊಂಡಿರೋ ಥರ ದುಃಖ ಪಡುವಂಥ ಪಾತ್ರನ, ಆ ಪಾತ್ರಕ್ಕೆ ಏನೋ ಒಂದು ತೊಂದರೆ ಇರ್ಬೋದು, ಮೊದಲಿನಿಂದ ಕೊನೆಯವರೆಗೂ ತುಂಬ ಒಂದು ರೀತಿ ನಾನಾ ರೀತಿಯ ಕಷ್ಟಗಳು ಎದುರಾದಾಗ ಏನಾಗುತ್ತೆ, ಆ ಪಾತ್ರ ಯಾವಾಗಲೂ ನೊಂದುಕೊಂಡಂತಹ ಮಾತುಗಳನ್ನೇ ಆಡುತ್ತೆ. ಆ ರೀತಿ ಪಾತ್ರನ ಅದನ್ನೆಲ್ಲ ನೋಡಬೇಕಾಗತ್ತೆ. ಆಮೇಲೆ ಆ ಪಾತ್ರಕ್ಕೆ ಏನಾದ್ರು ಡಿಫಾರ್ಮಿಟಿ ಇದೆಯಾ ಅಂತ ನೋಡಬೇಕು. ಅಂದರೆ ಆ ಪಾತ್ರ ಒಬ್ಬ ರೋಗಿಷ್ಠನ, ಅಥವಾ ಕೈ ಕಾಲುಗಳಲ್ಲಿ ಏನಾದರೂ ನ್ಯೂನತೆ ಇದೆಯಾ, ಅಥವಾ ಬಾಯಿ, ಅಥವಾ ಈಗ ಕೆಲವರಿಗೆ ಈ ನಾವು ಹೇಳ್ತೀವಲ್ಲ ಪ್ಯಾರಾಲಿಸಿಸ್, ಸ್ಟ್ರೋಕ್ ಆಗಿರುತ್ತೆ, ಅವರು ಕೈಗಳನ್ನ ಹೀಗೆ ಇಟ್ಕೊಂಡಿರ್ತಾರೆ, ಅವರ ನಡಿಗೆ ಬೇರೆ ಥರ ಇರುತ್ತೆ. ಇದೆ ಎಲ್ಲವನ್ನ ನಾವು ನೋಡಬೇಕಾಗತ್ತೆ ಪಾತ್ರವನ್ನು ಮಾಡಿದಾಗ. ಆ ರೀತಿ ಆ ಪಾತ್ರವನ್ನೆಲ್ಲ ಕಂಪ್ಲೀಟಾಗಿ ನಾವು ಸ್ಟಡಿ ಮಾಡಿ ಅದಕ್ಕೆ ಹೊಂದಾಣಿಕೆಯಾಗಿ ಅದಕ್ಕೆ ಆ ಪಾತ್ರಕ್ಕೆ ನ್ಯಾಯವನ್ನು ಒದಗಿಸಿ ನಾವು ಆ ಪಾತ್ರವನ್ನು ನಿರ್ವಹಣೆ ಮಾಡಿದಾಗ ಆ ಪಾತ್ರಕ್ಕೆ ನಿಜವಾಗಿಯೂ ಕೂಡ ಜೀವ ತುಂಬುತ್ತೆ. ಅಷ್ಟು ವಿಷಯಗಳನ್ನ ನಾವು ನೋಡ್ತಾ ಬರಬೇಕಾಗತ್ತೆ. ಆ ಪಾತ್ರ ಒಬ್ಬ ಶ್ರೀಮಂತನ, ಬಡವನ, ರೈತನ, ಅಥವಾ ಒಂದು ಮನೆಯ ಆಳಿನ ಪಾತ್ರನ, ಒಬ್ಬ ಶ್ರೀಮಂತ ಶ್ರೀಮಂತ ಮನೆಯ ಮುಖಂಡನ ಪಾತ್ರನ, ಹಳ್ಳಿಯ ಮುಖಂಡನ ಪಾತ್ರನ, ಅಪ್ಪ ಒಬ್ಬ ವಿಲನ್ನ, ಒಬ್ಬ ಕೊಲೆಗಾರನ, ಒಬ್ಬ ಡಾಕ್ಟರ, ಲಾಯರ, ಅಥವಾ ನ್ಯಾಯ ಹೇಳುವಂತಹ ಒಬ್ಬ ಮನುಷ್ಯನ, ಈ ರೀತಿಯಾಗಿ ಪಾತ್ರಗಳಲ್ಲಿ ನೂರಾರು ರೀತಿಯ ಪಾತ್ರಗಳಿರುತ್ತೆ. ಅಂದರೆ ನೂರಾರು ರೀತಿಯ ಕ್ಯಾರೆಕ್ಟರ್ಗಳನ್ನ ನಾವು ದಿನಾ ನಮ್ಮ ಸುತ್ತಮುತ್ತ ನೋಡ್ತಾ ಇರ್ತೀವಿ. ಆದರೆ ಆ ಸ್ಕ್ರಿಪ್ಟಲ್ಲಿ ಬಂದಿರೋ ಪಾತ್ರ ಏನು ಅನ್ನೋದನ್ನು ತಿಳ್ಕೊಂಡು ನಾವು ಅದನ್ನು ನಾವು ನಮ್ಮ involvement ಅಂದರೆ ನಾವು ಆ ಪಾತ್ರದೊಳಗೆ ಪರಕಾಯ ಪ್ರವೇಶ ಮಾಡೋದು ಅಂತಾರೆ. ಅಂದರೆ ಪರಕಾಯ ಪ್ರವೇಶ ಅಂತಂದರೆ ನಾನು ಆ ಪಾತ್ರವನ್ನು ನಿರ್ವಹಣೆ ಮಾಡ್ತಿದ್ದೀನಿ ಅಂತ ಹೇಳಿ ಆ ಪಾತ್ರಕ್ಕೆ ಬೇಕಾದಂತಹ ಎಲ್ಲ ಗುಣಗಳನ್ನು ನಾವು ಅಳವಡಿಸ್ಕೋಬೇಕು. ಅಂದರೆ ಅದು ಟೆಂಪರರಿಲಿ ಆ ಪಾತ್ರವನ್ನು ನಿರ್ವಹಿಸುವಾಗ in front of camera or on the stage ಆ ಪಾತ್ರವನ್ನು ನಿರ್ವಹಿಸುವಾಗ ಇರಬೇಕು. ಇದು ಪ್ರತಿಯೊಬ್ಬ ಕಲಾವಿದನಿಗೂ ಕೂಡ ಇರಬೇಕಾದಂತಹ ಮುಖ್ಯವಾದ ಗುಣ. ಅಂದರೆ ಒಬ್ಬ ಕಲಾವಿದ ಆದವನಿಗೆ ಮುಖ್ಯವಾಗಿರಬೇಕಾದ್ದು ಏನು? ಇಮ್ಯಾಜಿನೇಷನ್. ಅಂದರೆ ಒಂದು ಪಾತ್ರದ ಬಗ್ಗೆ ವಿವರಣೆ ತಿಳ್ಕೊಂಡಾಗ ಆ ಪಾತ್ರ ಹೀಗಿದೆ, ಹೀಗಿರಬೇಕು, ಹೀಗೇ ಆಗಬೇಕು ಅಂತ ಆ ಪಾತ್ರದ ಬಗ್ಗೆ ಇಮ್ಯಾಜಿನೇಷನ್ ಮಾಡ್ಕೋಬೇಕು. ಇದು ಮುಖ್ಯವಾದ ಗುಣ. ಒಬ್ಬ ಕಲಾವಿದ ಅಂದ್ಕೊಂಡ ತಕ್ಷಣ ಅವನಿಗೆ ಇಮ್ಯಾಜಿನೇಷನ್ ಇರಬೇಕು. ಆ ಇಮ್ಯಾಜಿನೇಷನ್ ಇದ್ದಾಗ, ಯಾಕೆಂದರೆ ಎಷ್ಟೋ ಸಾರಿ ನಾವು ಈಗ ನಾ ಗ್ರೀನ್ ಮ್ಯಾಟಲ್ಲಿ ನಾವು ಆ್ಯಕ್ಟ್ ಮಾಡ್ತಿರ್ತೀವಿ. ಅವಾಗ ಏನಾಗುತ್ತೆ, ಗ್ರೀನ್ ಮ್ಯಾಟಲ್ಲಿ ನಾವು ಯಾವುದೋ ದೇವಸ್ಥಾನದ ಒಳಗಡೆ, ತುಂಬ ಬೃಹದಾಕಾರವಾದಂತಹ ದೊಡ್ಡ ದೇವಸ್ಥಾನದ ಒಳಗಡೆ ನಿಂತ್ಕೊಂಡು ಮಾತಾಡ್ತಿದ್ದೀವಿ ಅನ್ನುವಂತಹ ಸನ್ನಿವೇಶ ಇರುತ್ತೆ. ಆಗ ನಾವು ಅದನ್ನು ಕಲ್ಪನೆ ಮಾಡ್ಕೋಬೇಕು ನಮ್ಮ ಮನಸ್ಸಲ್ಲಿ, ನಾನೀಗ ಒಂದು ದೇವಸ್ಥಾನದಲ್ಲಿ ನಿಂತಿದ್ದೀನಿ ಅಂತ ಹೇಳಿ. ಅಥವಾ ಒಂದು ಅರಮನೆಯ ಒಂದು ಬ್ಯಾಕ್ಗ್ರೌಂಡ್ ಹಾಕ್ಬೋದು ಗ್ರೀನ್ ಮ್ಯಾಟಲ್ಲಿ. ಆಮೇಲೆ ಅದರಿಂದ ಅವ್ರು ನಮ್ಗೆ ಹೇಳ್ತಾರೆ, ನೀವೀಗ ಅರಮನೆಯಲ್ಲಿ ಒಂದು ಜಾಗದಲ್ಲಿ ಸಿಂಹಾಸನದ ಎದುರುಗಡೆ ನಿಂತಿದ್ದೀರಾ, ನೀವು ಹೇಗೆ ಮಾತಾಡ್ತೀರಾ ಅಂತ. ಇದನ್ನೆಲ್ಲ ಕಲ್ಪಿಸಿಕೊಳ್ಳುವಂತಹ ಆ ಕಲ್ಪನೆಯ ಒಂದು ಭಾವ ಒಬ್ಬ ಕಲಾವಿದನಿಗಿದ್ದಾಗ ಸುಮಾರು ಕೆಲಸಗಳು ನಡೆಯುತ್ತೆ. ಇದನ್ನೆಲ್ಲ ಅಳವಡಿಸಿಕೊಂಡು ನಾವು ಪಾತ್ರವನ್ನು ನಿರ್ವಹಣೆ ಮಾಡಿದಾಗ ಆ ಪಾತ್ರಕ್ಕೆ ಒಬ್ಬ ಕಲಾವಿದ ಜೀವ ತುಂಬೋದು ಅಂತ ಇವತ್ತಿನ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಕಾಮೆಂಟ್ಸ್ ಹಾಕಿ. ನಮಸ್ಕಾರ.